ಶ್ರೀ ಸಿದ್ಧಾರೂಢ ಚರಿತಾಮೃತ ಒಂದನೆಯ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರವನ್ನು ನಿತ್ಯ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುತ್ತವೆ. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳದಿಂದ ಕೂಡಿದ ಸಕಲ ಸೌಭಾಗ್ಯಗಳು ಒದಗಿ ಬರುತ್ತವೆ. ಶ್ರೀ ಸಿದ್ಧ ಸದ್ಗುರುಗಳನ್ನು ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುತ್ತವೆ. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ ಸತ್. ಒಂದನೇ ಅಧ್ಯಾಯ. ಹೇ ಸಿದ್ಧಾರೂಢ ಸದ್ಗುರುವೇ, ನಿನಗೆ ಜಯ ಜಯಕಾರವಿರಲಿ. ಗಣೇಶ, ಶಾರದಾ ರೂಪಗಳಿಂದ ನೀನೇ ನಟಿಸುತ್ತಿರುತ್ತಿ. ನೀನು ಅನಾದಿ ಮತ್ತು ಅನಂತನಾಗಿರುತ್ತಿ. ಅಂತಾತನಾದ ನಿನ್ನ ಕೃಪೆಯಿಂದಲೇ ಈ ಗ್ರಂಥವು ನಿರ್ವಿಘ್ನವಾಗಿ ನಡೆಯತಕ್ಕದ್ದಾಗಿರುತ್ತದೆ. ನೀನು ಜ್ಞಾನದೇವನ ಅವತಾರವನ್ನು ಧಾರಣ ಮಾಡಿದಾಗ ನಿನ್ನ ಕೃಪೆಯಿಂದಲೇ ಕೋಣವು ವೇದವನ್ನು ಉಚ್ಚರಿಸುವಂಥದ್ದಾಯಿತು. ಅದೇ ಪ್ರಕಾರವಾಗಿ ಈ ಅಗಾಧವಾದ ನಿನ್ನ ಚರಿತ್ರೆಯನ್ನು ನೀನು ನನ್ನ ಕೃ ಕೈಯಿಂದ ರಚಿಸು ರಚಿಸುತ್ತಿರುತ್ತಿ. ಯಾವ ನಿನ್ನ ಕೃಪೆಯಿಂದ ಮೂಕನು ಮಾತನಾಡುತ್ತಾನೋ, ಕುಂಟನು ಪರ್ವತವನ್ನು ಏರಿ ಹೋಗುತ್ತಾನೋ ಮತ್ತು ಕುರುಡನು ಜಗತ್ ವೈಚಿತ್ರ್ಯವನ್ನು ನೋಡುವಂಥವನಾಗುತ್ತಾನೋ ಅಂತಹ ಅಪಾರ ಮಹಿಮೆಯುಳ್ಳಂತಹ ನೀನು ನನ್ನ ಮತಿಯನ್ನು ಪ್ರೇರಿಸುವಂಥವನಾಗು. ಸದಾ ಕಾಲದಲ್ಲಿಯೂ ಚಿತ್ ಸ್ವರೂಪದಲ್ಲಿ ಇದ್ದುಕೊಂಡು ಅನಂತ ರೂಪಗಳಿಂದ ನಟಿಸುವಂತಹ ನೀನು ಲೀಲಾ ಮಾತ್ರದಿಂದ ನಿನ್ನ ಹಸ್ತದಲ್ಲಿ ಗೊಂಬೆಗಳಂತಿರುವಂತಹ ನಮ್ಮನ್ನು ಕುಣಿದಾಡಿಸುವಿ. ನೀನು ಸರ್ವಾಂತರಗಳಲ್ಲಿ ವ್ಯಾಪಿಸಿಕೊಂಡಿದ್ದು ವಿನೋದ ಮಾತ್ರದಿಂದ ಆಜ್ಞಾಪಿಸಿದೆ ಅಂದರೆ ಮಹಾಶಿಲೆಗೆ ಸಹ ವೈಖರಿ ವಾಚ ಹುಟ್ಟಿ ಉಪನಿಷ ಉಪನಿಷದಾರ್ಥವನ್ನು ವಿವರಿಸಲಾರಂಭಿಸಿತು. ಕಮಲಾಸನನಾದ ಬ್ರಹ್ಮನ ರೂಪದಿಂದ ನೀನೇ ಜಗತ್ಕರ್ತನು, ವಿಷ್ಣು ರೂಪದಿಂದ ನೀನೇ ವಿಶ್ವವನ್ನು ಪಾಲಿಸುತ್ತಿ.
ಮತ್ತು ರುದ್ರರೂಪದಿಂದ ಸಂಹಾರಕರ್ತನು ನೀನೇ ಆಗಿರುತ್ತಿ. ನಿನ್ನ ನಾಮವನ್ನು ಪ್ರೇಮದಿಂದ ಗರ್ಜಿಸಿದರೆ ವಿಘ್ನಗಳು ದಿಗ್ಭ್ರಮೆ ಹೊಂದಿ ಓಡುತ್ತವೆ ಮತ್ತು ನಿನ್ನ ಚರಿತ್ರೆಯನ್ನು ವರ್ಣಿಸುವುದಕ್ಕೆ ಬಹು ಸಂಭ್ರಮದಿಂದ ಸ್ಫೂರ್ತಿಯು ಉಂಟಾಗುತ್ತದೆ. ಅಂತಹ ದಯಾಳುವಾದ ಸದ್ಗುರು ಮಾತಾ ಆಗಿರುವ ನೀನು ನನ್ನನ್ನು ಉದ್ಧಾರ ಮಾಡುವ ಉದ್ದೇಶದಿಂದ ನಿನ್ನ ಚರಿತ್ರೆಯನ್ನು ವರ್ಣಿಸುವುದಕ್ಕೆ ನನಗೆ ಆಜ್ಞೆಯನ್ನು ಕೊಟ್ಟಿರುತ್ತಿ. ಅನಂತರ ಹೃದಯದಲ್ಲಿಯೂ ಒಲಿದಿರುವಿ. ನನ್ನ ಅಂತಃಕರಣ ಚತುಷ್ಟಯಗಳನ್ನು ವ್ಯಾಪಿಸಿಕೊಂಡು ಜಡನಾಗಿರುವ ನನ್ನನ್ನು ನಿಮಿತ್ತ ಮಾಡಿ ನೀನೇ ನಿನ್ನ ಕಥೆಯನ್ನು ಹೇಳುತ್ತಿರುತ್ತಿ. ಈ ಪ್ರಕಾರವಾಗಿ ತಾಯಿಯಾಗಿರುವ ನೀನು ಆಡಿಸುತ್ತಿ. ಈಗಿರುವಂತಹ ಸಂತರ ಚರಣಗಳನ್ನು ವಂದಿಸುತ್ತೇನೆ. ಯಾವ ಸಂತರ ಕೃಪಾ ಲೇಷದಿಂದ ಭವಸಾಗರದೊಳಗಿನ ಪ್ರಾಣಿಗಳು ತಾರಣರಾಗುತ್ತಾರೋ ಮತ್ತು ಯಾರ ಸೇವೆಯನ್ನು ಶೂಲಪಾಣಿಯು ಅತ್ಯಾದರದಿಂದ ಸ್ವತಃ ಮಾಡುತ್ತಾನೋ, ಬ್ರಾಹ್ಮಣ ಮ್ಲೇಚ್ಛ ಶೂದ್ರ ಎಂಬ ಭೇದವಿಲ್ಲದೆ ಯಾವಾತನ ಮುಖದೊಳಗಿಂದ ಅಹೋರಾತ್ರಿ ನಾಮ ಉಚ್ಚಾರವಾಗುತ್ತದೆಯೋ ಇಂಥವನ ಸೇವೆಯನ್ನು ಶ್ರೀಪತಿಯು ತಾನೇ ಮಾಡುತ್ತಾನೆ. ಅಂತಹ ಸಂತರ ಚರಣಾರವಿಂದಗಳಿಗೆ ನನ್ನ ನಮಸ್ಕಾರವಿರಲಿ. ಶ್ರೀ ಸಿದ್ಧಾರೂಢರ ಅತ್ಯಂತ ಪ್ರೀತಿಗೆ ಪಾತ್ರರಾಗಿರುವ ಶ್ರೀ ಕಬೀರದಾಸರನ್ನು ನಾನು ವಂದಿಸುತ್ತೇನೆ. ಹೇ ಶ್ರೋತ್ರ ಜನರುಗಳಿರ, ಏಕಾಗ್ರ ಚಿತ್ತದಿಂದ ಆಲಿಸುವಂಥವರಾಗಿರಿ. ಪೂರ್ವಾರ್ಧ ಚರಿತ್ರೆಯ ಅಂತ್ಯದಲ್ಲಿ ಕಥಿಸಿದ್ದೇನೆಂದರೆ, ಸದ್ಗುರುಗಳು ಹುಬ್ಬಳ್ಳಿಯೊಳಗೆ ತಮ್ಮ ಆಶ್ರಮದಲ್ಲಿ ಇರುತ್ತಿದ್ದು ಭಕ್ತರನ್ನ ಪಾಲಿಸುತ್ತಿದ್ದರು. ಆ ಚೈತನ್ಯ ಘನರಾದ ಮಹಾರಾಜರು ಎಲ್ಲರ ಆಂತರ್ಯದಲ್ಲಿ ವ್ಯಾಪಿಸುತ್ತಿದ್ದು ಅನನ್ಯ ಭಾವದಿಂದ ಯಾರು ಭಜಿಸುತ್ತಿರುತ್ತಾರೋ ಅಂಥವರನ್ನ ಭವದೊಳಗಿಂದ ತಾರಿಸಿ ತನ್ನ ಸ್ವಪದಕ್ಕೆ ಕರೆದುಕೊಳ್ಳುತ್ತಿದ್ದರು. ಆ ಸದ್ಗುರುನಾಥರು ಸಕಲ ಕಲಾ ಮಂಡಿತರಾಗಿಯೂ ಸರ್ವಶಾಸ್ತ್ರಾರ್ಥ ಮುಖೋದ್ಗ ಮುಖೋದ್ಗತರಾಗಿಯೂ ಭಕ್ತ ಕಾಮ ಕಲ್ಪದ್ರುಮ ಎನಿಸಿಕೊಳ್ಳುವಂಥವರಾಗಿಯೂ ಶೋಭಿಸುತ್ತಿದ್ದರು. ಪ್ರಾತಃ ಕಾಲದಲ್ಲಿ ಮತ್ತು ಚತುರ್ ಚತುರ್ಥ ಪ್ರಹಾರದಲ್ಲಿ ನಿತ್ಯ ವೇದಾಂತ ಶ್ರವಣದ ಅಮೃತವನ್ನು ಭಕ್ತರಿಗೋಸ್ಕರ ಪಾನ ಮಾಡಿಸಿ ಅವರ ಭವಭ್ರಮೆಯನ್ನು ಹಾರಿಸಿ ಬಿಡುವಂತಹ ಸದ್ಗುರುಗಳ ಸ್ಥಾನಕ್ಕೆ ನಾಲ್ಕು ಪ್ರಕಾರದ ಭಕ್ತರು ನಿತ್ಯದಲ್ಲಿಯೂ ಬರುತ್ತಿರುತ್ತಾರೆ. ಸದ್ಗುರುಗಳಾದರೂ ಅವರವರ ಅಧಿಕಾರಕ್ಕನುಸಾರವಾಗಿ ಅವರವರಿಗೆ ಉಪದೇಶ ನೀಡುತ್ತಾರೆ. ಪ್ರಥಮತಃ ಗೃಹ ದಾರಾದಿಗಳಲ್ಲಿ ಚಿತ್ತವುಳ್ಳವಂತಹ ಲೌಕಿಕ ಜನರು ಸದ್ಗುರುಗಳ ಸನ್ನಿಧಿಗೆ ಬಂದು ದಾರ, ಸುತ, ಧನ ಇವೇ ಮುಂತಾದವುಗಳನ್ನು ಸ್ವಸುಖಾರ್ಥ ಬೇಡುವರು. ಇಂತಹ ನಶ್ವರವಾದ ಪದಾರ್ಥಗಳನ್ನು ಇವರು ಬೇಡುತ್ತಾರೆಂದು ತಿಳಿದು ಅವರ ಮೇಲೆ ದಯೆಯುಳ್ಳವಂತವರಾದ ಸದ್ಗುರುಗಳು ಅವರಿಗೆ ನಾಮಸ್ಮರಣೆಯನ್ನೇ ಉಪದೇಶ ಮಾಡಿ ಇದರಿಂದ ಕಾಮ ಪೂರ್ತಿಯಾಗುವುದೆಂದು ಹೇಳುತ್ತಾರೆ. ಅವರಾದರೂ ಆಜ್ಞೆ ಪ್ರಕಾರ ನಾಮಸ್ಮರಣೆ ಮಾಡಿ ಸದ್ಗುರು ಕೃಪೆಯಿಂದ ತಮ್ಮ ಮನೋರಥಗಳನ್ನು ಹೊಂದಿ ಅತ್ಯಂತ ಭಕ್ತಿಯುಳ್ಳವರಾಗಿ ಆತನನ್ನೇ ಭಜಿಸುತ್ತಾರೆ. ಇದರಿಂದ ಅವರ ಅಂತಃಕರಣ ನಿರ್ಮಲವಾಗಿರುವುದು. ದ್ವಿತೀಯಾಧಿಕಾರಿಗಳು ಭವಸಾಗರದಲ್ಲಿ ಅತ್ಯಂತ ಕಷ್ಟಪಟ್ಟವರಾಗಿ ಸಂಸಾರದಲ್ಲಿ ಇರುತ್ತಾ ತಮಗೆ ಮೋಕ್ಷವಾಗಬೇಕೆಂದು ಇಚ್ಛಿಸುತ್ತಾರೆ.
ಅಂಥವರು ಸದ್ಗುರು ಚರಣಗಳಿಗೆ ಪ್ರಾಪ್ತರಾಗಿ ಅತ್ಯಂತ ದೈನ್ಯ ಭಾವದಿಂದ ಪ್ರಾರ್ಥಿಸುತ್ತಾರೆ. ಹೇ ಪ್ರಭು, ರಕ್ಷಿಸು ರಕ್ಷಿಸು. ಸಂಸಾರದಲ್ಲಿ ಸಿಲುಕಿ ನಾವು ಬಹಳ ಶ್ರಮ ಪಡುತ್ತೇವೆ. ಸಂಸಾರವು ಅಸಾರ ಮತ್ತು ದುಃಖಮಯ ಎಂಬುದನ್ನು ನಾವು ಬಲ್ಲೆವು. ಆದರೆ ಆ ಸಂಸಾರವನ್ನು ಬಿಡುವುದು ನಮಗೆ ಶಕ್ಯವಿಲ್ಲ. ಆದ್ದರಿಂದ ತಾವು ಕೃಪೆ ಮಾಡಿ ಅದರೊಳಗಿರುವಾಗಲೇ ನಮಗೆ ಮೋಕ್ಷ ಸುಖವನ್ನು ದಯಪಾಲಿಸಬೇಕು. ಈ ಪ್ರಕಾರ ವಚನವನ್ನು ಸದ್ಗುರುವು ಕೇಳಿ ಅಂತಃಕರಣದಲ್ಲಿ ದಯಾಭರಿತರಾಗಿ ಅವರಿಗೆ ಶಾಸ್ತ್ರಶ್ರವಣ, ನಾಮಜಪ ಈ ಉಪಾಯಗಳನ್ನು ಹೇಳುವರು. ಈ ರೀತಿಯಲ್ಲಿ ಅವರು ದೃಢ ಭಾವದಿಂದ ನುಡಿಯುತ್ತಾ ಚಿತ್ತದಲ್ಲಿ ಮಲರಹಿತರಾಗಿಯೂ ಶಾಸ್ತ್ರಶ್ರವಣ ಭಜನೆಯಲ್ಲಿ ಬಹು ಪ್ರೇಮಳರಾಗಿಯೂ ಸಹಜವಾಗಿ ಸಂಸಾರಕ್ಕೆ ಪ್ರತ್ಯೇಕರಾಗಿರುವರು. ಪ್ರಪಂಚದಲ್ಲಿ ತೊಡಕು, ಪರಮಾರ್ಥದಲ್ಲಿ ರತಿ, ಹೀಗೆ ಚಿತ್ತದಲ್ಲಿ ದ್ವಿಭಾಗ ಹೊಂದಿದಂಥವರಾಗಿ ಕೆಲವು ಕಾಲ ಬಹಳ ತಳಮಳಿಸುತ್ತಾ ಕಟ್ಟಕಡೆಗೆ ಸಂಸಾರವನ್ನು ಬಿಟ್ಟು ಬಿಡುವರು. ಅಲ್ಲಿಂದ ಮೂರನೇ ಅಧಿಕಾರಿಗಳು ಸಂಸಾರ ಕಾರ್ಯಗಳನ್ನು ಪೂರ್ಣವಾಗಿ ತ್ಯಜಿಸಿ ಗುರುಗೃಹದಲ್ಲಿ ವಾಸ ಮಾಡುವಂಥವರಾಗಿ ಅತ್ಯಾಧಾರದಿಂದ ಮತ್ತು ನಿಷ್ಕಾಮ ಬುದ್ಧಿಯಿಂದ ಗುರುಸೇವೆ ಮಾಡುತ್ತಿರುವರು. ಅವರು ನಿತ್ಯದಲ್ಲಿ ಗುರು ಆಜ್ಞಾನುಸಾರವಾಗಿ ಭಿಕ್ಷಾಟನೆಗೆ ಹೋಗಿ ಭಿಕ್ಷೆಯನ್ನು ತಕ್ಕೊಂಡು ಬಂದು ಗುರುವಿಗೆ ಸಮರ್ಪಿಸಿ ಆತನು ಕೊಟ್ಟಷ್ಟು ಸೇವಿಸಿ ಅತಿ ಪ್ರೇಮದಿಂದ ಸಿದ್ಧರ ಚರಣಗಳಲ್ಲಿ ಇರುವರು. ನಿತ್ಯದಲ್ಲಿಯೂ ಬಹು ಆಧಾರಯುಕ್ತರಾಗಿ ಜ್ಞಾನ ಸಾಗರನಾದ ಆ ಸದ್ಗುರುವಿನ ಮುಖದಿಂದ ಸ್ರವಿಸುವ ವೇದಾಂತ ಭಾಷಣ ಎಂಬ ಅಮೃತಧಾರೆಯನ್ನು ಶ್ರವಣ ದ್ವಾರದಿಂದ ಸೇವಿಸುತ್ತಿರುವರು. ಶ್ರವಣವಾದ ಬಳಿಕ ಪರಸ್ಪರ ಪರಸ್ಪರರೊಳಗೆ ಅದೇ ಚರ್ಚೆಯನ್ನು ಮಾಡುವರು. ಅನಂತರ ಏಕಾಂತದಲ್ಲಿ ಆಸೀನರಾಗಿ ದೃಢ ಭಾವದಿಂದ ಅದನ್ನೇ ಮನನ ಮಾಡುವರು. ಈ ಪ್ರಕಾರ ಅನುದಿನ ಗುರುಸ್ಥಾನದಲ್ಲಿ ಶ್ರವಣ ಮನನಾದಿಗಳು ನಡೆಯುವುದರಿಂದ ಅವರ ಚಿತ್ತದೊಳಗಿನ ವಿಷಯಾಸಕ್ತಿಯು ಗುರುಕೃಪೆಯಿಂದ ವಿಶೇಷ ನಿಶೇಷವಾಗಿ ಹೋಗುವುದು. ಆಮೇಲೆ ಕ್ವಚಿತ್ತಾಗಿರುವ ಉತ್ತಮಾಧಿಕಾರಿಯು ದೀರ್ಘಕಾಲ ಮಾಡಿದ ಮನನ ಅಭ್ಯಾಸ ಬಲದಿಂದ ಅತ್ಯಂತ ನಿರ್ಮಲ ಚಿತ್ತವುಳ್ಳವನಾಗಿ ಸೋಹಂ ಭಾವವನ್ನು ಹೊಂದುವಂತವನಾಗುತ್ತಾನೆ. ಅಂಥವನಿಗೆ ಸದ್ಗುರುವು ಅಂತರಂಗದಲ್ಲಿ ಕರೆದುಕೊಂಡು ಬ್ರಹ್ಮಾತ್ಮೈಕ್ಯ ಬೋಧವನ್ನು ಮಾಡಿಸಿ ಕೊಡುವಂತಹ ಗಹನವಾದ ಮಹಾವಾಕ್ಯವನ್ನು ಉಪದೇಶ ಮಾಡುವನು. ಅದರಿಂದ ಆತನಿಗೆ ದ್ವೈತ ಅದ್ವೈತ ಎಂಬ ಭಾವಗಳೆರಡು ಶೂನ್ಯವಾಗಿ ಎಲ್ಲ ವೃತ್ತಿಗಳು ಶಾಂತವಾಗಿ ಅಖಂಡವಾಗಿ ಆತನು ಏಕಭಾವದಲ್ಲಿದ್ದು ಆನಂದವನ್ನು ಅನುಭವಿಸುತ್ತಾನೆ. ಆತನ ಮೇಲೆ ಸದ್ಗುರುವಿನ ಪೂರ್ಣ ಕೃಪೆಯಾಗಿ ಆತನು ಸರ್ವಾಧಿಷ್ಠನಾಗಿ ಈಶ್ವರನಿಗಿಂತಲೂ ಮೇಲಿನ ಸ್ಥಾನವಾದ ಬ್ರಹ್ಮದಲ್ಲಿ ಏಕರೂಪನಾಗಿ ಹೋಗುತ್ತಾನೆ. ಇಂತಹ ಮಹತ್ತಾದ ಪದವನ್ನು ಆತನು ಹೊಂದಿದರೂ ನಿತ್ಯದಲ್ಲಿಯೂ ಸದ್ಗುರು ಸೇವಾ ಕಾರ್ಯಗಳನ್ನು ಅತಿ ಪ್ರೇಮದಿಂದ ಮಾಡುತ್ತಾ ಎಲ್ಲರ ಕೂಡ ವಿನಯದಿಂದಲೂ ದಯಾಭಾವಯುಕ್ತನಾಗಿ ವರ್ತಿಸುತ್ತಾನೆ. ಈ ಪ್ರಕಾರ ಚತುರ್ವಿಧ ಅಧಿಕಾರಿಗಳು ಸಿದ್ಧರ ಸನ್ನಿಧಿಯಲ್ಲಿ ಪ್ರಾಪ್ತರಾಗುತ್ತಾರೆ. ಅವರವರ ಅಧಿಕಾರವನ್ನು ಪರೀಕ್ಷಿಸಿ ಸಿದ್ಧ ಸದ್ಗುರುಗಳು ಅವರವರಿಗೆ ಯುಕ್ತವಾದ ಬೋಧ ಮಾಡುತ್ತಾರೆ. ದೂರ ದೂರ ಪ್ರಾಂತ್ಯಗಳಿಂದ ಅನೇಕ ಜನ ಭಕ್ತರು ಬರುತ್ತಾರೆ. ಸಿದ್ಧ ಕೃಪೆಯಿಂದ ತಮ್ಮ ಮನೋರಥಗಳನ್ನು ಪ್ರಾಪ್ತಿ ಮಾಡಿಕೊಂಡು ಹೋಗುತ್ತಾರೆ. ಈ ಸಮಯದಲ್ಲಿ ಸಿದ್ಧ ಸದ್ಗುರುವು ವೃದ್ಧ ಸಿದ್ಧಾಶ್ರಮದಲ್ಲಿಯೇ ಇರುವಂತೆ ಕಾಣಿಸುತ್ತಿದ್ದರೂ ಆತನು ದೇಶಾಂತರಗಳಲ್ಲಿರುವ ಭಕ್ತ ಜನರಿಗೆ ಕಾಣಿಸಿಕೊಂಡು ಅವರ ಸಂಕಷ್ಟಗಳನ್ನು ಪರಿಹರಿಸುತ್ತ ಪರಿಹರಿಸುವನು. ಇವರ ತಾಪಗಳನ್ನು ಶಾಂತಿಪಡಿಸಿ ಅವರಿಂದ ಪೂಜಾದಿಗಳನ್ನು ಕೈಕೊಂಡು ಅವರಿಗೆ ಆಮರಣ ಭಕ್ತಿ ಮಾರ್ಗಕ್ಕೆ ಹಚ್ಚಿ ಕರುಣಾಘನನಾದ ಸದ್ಗುರುವು ಅವರನ್ನು ಉದ್ಧರಿಸುವನು. ಆ ಸಮಯದಲ್ಲಿ ಸಿದ್ಧಾರೂಢರು ತೋರಿಸಿದಂತಹ ಅನೇಕ ಚಮತ್ಕಾರಗಳು ಎಲ್ಲ ಭಕ್ತರಿಗೆ ವಿದಿತವಾಗಿರುತ್ತವೆ. ಅವುಗಳನ್ನೆಲ್ಲ ಈ ಗ್ರಂಥದಲ್ಲಿ ಬರೆಯಬೇಕಾಗಿ ಸದ್ಗುರುರಾಯನ ಆಜ್ಞೆಯಾದ ಮೇರೆಗೆ ಈ ಗ್ರಂಥವನ್ನು ಆರಂಭಿಸುತ್ತೇನೆ. ಯಾವ ಆತನು ಈ ಗ್ರಂಥವನ್ನು ಪಠಿಸುವನು ಆತನ ಪಾಪವೆಲ್ಲ ನಷ್ಟವಾಗಿ ಬ್ರಹ್ಮಾನಂದದಲ್ಲಿ ತಲ್ಲೀನನಾಗುತ್ತಾನೆಂದು ಸದ್ಗುರುವು ಈ ಗ್ರಂಥಕ್ಕೆ ವರದಾನವನ್ನು ಕೊಟ್ಟಿರುತ್ತಾನೆ. ಅನಧಿಕಾರಿ ಮತ್ತು ಅಧಿಕಾರಿ ಈ ಉಭಯತರರಿಗೂ ಆಹ್ಲಾದಕರವಾಗಿರುವ ಈ ಗ್ರಂಥವನ್ನು ಸದ್ಗುರುವು ತಾನೇ ಬರೆಸುತ್ತಾನೆ. ಲೇಖಕನ ಕೈಯಲ್ಲಿ ಲೇಖನಿ ಯಾವ ಪ್ರಕಾರ ಇರುವುದೋ ಅದೇ ಪ್ರಕಾರ ಈ ಗ್ರಂಥ ಲೇಖನ ಕಾಲದಲ್ಲಿ ಸದ್ಗುರುಗಳ ಕೈಯಲ್ಲಿಯ ಲೇಖನಿಯಂತೆ ನಾನು ಇರುತ್ತೇನೆ. ಸದ್ಗುರು ರಾಯನೇ ತನು ಮನಗಳಲ್ಲಿ ವ್ಯಾಪಿಸಿದ್ದು ತನ್ನ ಚರಿತ್ರೆಯನ್ನು ತಾನೇ ಬರೆಯುತ್ತಾನೆ. ಇದರೊಳಗೆ ಯಾವ ಯಾವ ಶುದ್ಧ ಭಾವಗಳಿರುವವೋ ಅವೆಲ್ಲ ಆತನವು ಎಂದು ತಿಳಿಯತಕ್ಕದ್ದು ಮತ್ತು ಇದರಲ್ಲಿ ಕಾಣಿಸುವ ಅಶುದ್ಧ ಭಾವಗಳು ಜಡನಾದ ನನ್ನವುಗಳೆಂದು ಕ್ಷಮಿಸತಕ್ಕದ್ದು. ಈ ಸಮಯದಲ್ಲಿ ಶ್ರೋತ್ರ ಜನರ ಅನ್ನುತ್ತಾರೆ, ಹೇ ವಕ್ತನೇ, ಶ್ರೀ ಸಿದ್ಧಾರೂಢರ ಪೂರ್ವಾರ್ಧ ಚರಿತ್ರೆಯನ್ನು ನಮಗೆ ಸವಿಸ್ತಾರವಾಗಿ ನಿರೂಪಿಸಿ ಆಮೇಲೆ ಉತ್ತರಾರ್ಧವನ್ನು ಆರಂಭ ಮಾಡುವಂತವನಾಗು. ಆ ಪೂರ್ವಾರ್ಧ ಚರಿತ್ರೆಯನ್ನು ಇಲ್ಲಿ ಕೇಳಲಿಚ್ಛಿಸುತ್ತೇವೆ ಅಂದರು. ಆದ್ದರಿಂದ ಮುಂದಿನ ಹನ್ನೆರಡು ಅಧ್ಯಾಯಗಳಲ್ಲಿ ಹೇ ಶ್ರೋತ್ರ ಜನರುಗಳಿರ, ನಿಮಗೋಸ್ಕರ ಪೂರ್ವಾರ್ಧ ಚರಿತ್ರೆಯನ್ನು ನಿರೂಪಿಸುತ್ತೇನೆ, ಏಕಾಗ್ರ ಚಿತ್ತದಿಂದ ಕೇಳುವಂತವರಾಗಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಬಹುಮಧುರವಾದ ಶ್ರೀ ಪ್ರಥಮ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಿಗೆ ಅರ್ಪಿಸಿರುವನು.